ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಮೂರನೇ T20 ಪಂದ್ಯ ನಡೀತಿದೆ ಅಂತ ಹೇಳ್ಬೋದು. ಈಗಾಗಲೇ ಈ ಸೀರೀಸಲ್ಲಿ ನಡೆದ ಎರಡು ಮ್ಯಾಚಸ್ಗಳಲ್ಲಿ ಮೊದಲನೇ ಮ್ಯಾಚನ್ನು ಜಿಂಬಾಬ್ವೆ ತಂಡ ಗೆದ್ದರೆ, ಎರಡನೇ ಮ್ಯಾಚನ್ನು ಭರ್ಜರಿಯಾಗಿ ನಮ್ಮ ಟೀಮ್ ಇಂಡಿಯಾ ಕಮ್ಬ್ಯಾಕ್ ಮಾಡಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಮೂರನೇ ಮ್ಯಾಚ್ ಎರಡು ಟೀಮ್ಗಳಿಗೂ ಮುಖ್ಯ ಆಗಿರ್ತಾರೆ. ಇಲ್ಲಿ ಯಾರು ಗೆಲ್ತಾರೋ ಅವರು ಸೀರೀಸ್ನಲ್ಲಿ ಲೀಡಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದು. ಈಗ ಟೀಮ್ ಇಂಡಿಯಾ ಮೊದಲದಾಗಿ ಟಾಸ್ನ ಗೆದ್ಬಿಟ್ಟು ಬ್ಯಾಟಿಂಗ್ನ ಆಯ್ಕೆ ಮಾಡಿ 182 ರನ್ಗಳನ್ನು ಹೊಡೆದಿದ್ದಾರೆ 4 ವಿಕೆಟ್ಗಳ ನಷ್ಟಕ್ಕೆ. ಯಾರೆಲ್ಲ ಸಖತ್ತಾಗಿ ನೋಡಿದ್ರೆ ಫಸ್ಟೇದಾಗಿ ಇವತ್ತು ಟೀಮ್ ಇಂಡಿಯಾ ಕಡೆ ನಾಲ್ಕು ಬದಲಾವಣೆಗಳಾಯಿತು. ಯಶಸ್ವಿ ಜೈಸ್ವಾಲ್ ಅವರು ಎಂಟ್ರಿ ಕೊಟ್ಟರು, ಅದೇ ರೀತಿ ಸಂಜು ಸ್ಯಾಮ್ಸನ್ ಎಂಟ್ರಿ ಕೊಟ್ಟರು, ಶಿವಮ್ ದೂಬೆ ಎಂಟ್ರಿ ಕೊಟ್ಟರು. ಅದೇ ರೀತಿ ಇವತ್ತು ಖಲೀಲ್ ಅಹ್ಮದ್ ಮತ್ತೊಂದು ಬಂದರು ಅಂತ ಹೇಳ್ಬೋದು. ಮುಖೇಶ್ ಕುಮಾರ್ ರೆಸ್ಟ್ ಕೊಟ್ಟರು ಅಂತಲೇ ಹೇಳ್ಬೋದು. ಇವತ್ತು ಕಡೆ ನೋಡಿದ್ರೆ ಯಶಸ್ವಿ ಜೈಸ್ವಾಲ್ ಕೇವಲ 27 ಬಾಲ್ಗಳಲ್ಲಿ 36 ರನ್ಗಳನ್ನು ಸಿಡಿಸ್ತಾರೆ, 4 ಬೌಂಡ್ರಿ, 2 ಸಿಕ್ಸರು. ಶುಭ್ಮನ್ ಗಿಲ್ ಅವರು ಕ್ಯಾಪ್ಟನ್ ಆಟನ ಆಡೋದು, 49 ಬಾಲ್ಗಳಲ್ಲಿ 66 ರನ್ಗಳನ್ನು ಸಿಡಿಸ್ತಾರೆ, 7 ಬೌಂಡ್ರಿ, 3 ಸಿಕ್ಸರು. ಅದೇ ರೀತಿ ಅಭಿಷೇಕ್ ಶರ್ಮಾ ಏನು ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗಿಲ್ಲ, ಒಂದು ಬೌಂಡ್ರಿ ಹೊಡಿತಾರೆ 9 ಬಾಲ್ಗಳಲ್ಲಿ 10 ರನ್ನು. ಅದು ಋತುರಾಜ್ ಗಾಯಕ್ವಾಡ್ ಒಂದು ರನ್ನಿಂದ 50+ ಸ್ಕೋರ್ನ ಲಾಸ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. 28 ಬಾಲ್ಗಳಲ್ಲಿ 49 ರನ್ಗಳನ್ನು ಕಲೆ ಹಾಕ್ತಾರೆ, 4 ಬೌಂಡ್ರಿ, 3 ಸಿಕ್ಸರ್ ರನ್ ಹೊಡಿತಾರೆ ಅಂತ ಹೇಳ್ಬೋದು. ಸಂಜು ಸ್ಯಾಮ್ಸನ್ ಅವರು 7 ಬಾಲಲ್ಲಿ 12 ರನ್ ಹೊಡಿತಾರೆ, 2 ಬೌಂಡ್ರಿ. ಅದೇ ರೀತಿ ರಿಂಕು ಸಿಂಗ್ ಅವರು ಒಂದು ಬಾಲ್ನಲ್ಲಿ ಒಂದು ವಿಕೆಟ್ಗಳನ್ನು ಕಳ್ಕೊಂತಾರೆ. ಟೋಟಲ್ ಆಗಿ 182 ರನ್ಗಳನ್ನು ಹೊಡಿತಾರೆ ಅಂತ ಹೇಳ್ಬೋದು. ಇವತ್ತು ಋತುರಾಜ್ ಗಾಯಕ್ವಾಡ್ ಮತ್ತು ಯಶಸ್ವಿ ಜೈಸ್ವಾಲ್, ಶುಭ್ಮನ್ ಗಿಲ್ ಅವರು ಸಖತ್ತಾಗಿ ಆಡೋದ್ರು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.